ಸೋಷಿಯಲ್ ಮೀಡಿಯಾ ಮೂಲಕ ಜನಪ್ರಿಯತೆ ಪಡೆದಿದ್ದ ಧನರಾಜ್ಗೆ ಬಿಗ್ ಬಾಸ್ ಬಾಗಿಲು ತೆರೆದ ಬಳಿಕ ನೇಮು ಫೇಮು ಕೂಡ ಹೆಚ್ಚಿದೆ. ಯೂಟ್ಯೂಬರ್ ಆಗಿದ್ದ ಧನರಾಜ್ಗೆ ಅಪಾರ ಫ್ಯಾನ್ ಫಾಲೋವರ್ಸ್ ಕೂಡ ಇದ್ದಾರೆ. ತನ್ನ ಕಾಮಿಡಿಯಿಂದಲೇ ಪ್ರೇಕ್ಷಕರನ್ನ ರಂಜಿಸಿದ್ದ ಧನರಾಜ್ ಬಿಗ್ ಬಾಸ್ ಜರ್ನಿ ಮುಗಿಸಿದ್ರು. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಧನರಾಜ್ ಮಾಧ್ಯಮಗಳಲ್ಲಿ ಸಂದರ್ಶನ ನೀಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದ ಕ್ಷಣಗಳ ಬಗ್ಗೆ ಮಾತನಾಡಿದ್ರು. ಇದೇ ವೇಳೆ ಸಂಭಾವನೆ ಬಗ್ಗೆ ಕೇಳಿದ ಪ್ರಶ್ನೆಗೂ ಧನರಾಜ್ ಉತ್ತರ ನೀಡಿದ್ದಾರೆ. ಧನರಾಜ್ ಪಡೆದ ಸಂಭಾವನೆ ಎಷ್ಟು ಅಂತ ತಿಳಿದುಕೊಳ್ಳುವ ಕುತೂಹಲ ಕೂಡ ಜನರಲ್ಲಿದೆ. ಬಿಗ್ ಬಾಸ್ ಶೋನಿಂದ ಧನರಾಜ್ಗೆ ಸಿಕ್ಕ ಹಣ ಎಷ್ಟು ಎನ್ನುವ ಪ್ರಶ್ನೆಗೆ ಉತ್ತರಿಸದ ಚಮಕ್ ಕೊಟ್ಟ ಧನರಾಜ್, ಬಳಿಕ ನಾನು ಸಣ್ಣ ಮೊತ್ತವನ್ನ ಕೇಳಿದ್ದೆ. ಅದನ್ನೇ ಬಿಗ್ ಬಾಸ್ ನನಗೆ ಕೊಟ್ಟಿದೆ ಎಂದು ಹೇಳಿದ್ದಾರೆ. ಸಂಭಾವನೆಗಿಂತ ನನಗೆ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಿಕ್ಕ ಅವಕಾಶವೇ ದೊಡ್ಡದು. ನಾವು ಬಿಗ್ ಬಾಸ್ಗೆ ಯಾವಾಗಲೂ ಕೃತಜ್ಞರಾಗಿ ಇರುತ್ತೇವೆ ಎಂದು ಧನರಾಜ್ ಹೇಳಿಕೊಂಡಿದ್ದಾರೆ. ಕೆಲ ಮಾಧ್ಯಮಗಳಿಗೆ ನೀಡಿದ ಸಂದರ್ಶನದಲ್ಲಿ ನಟ ಧನರಾಜ್ ಹೇಳಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಸೋಷಿಯಲ್ ಮೀಡಿಯಾ ಮೂಲಕ ಅಭಿಮಾನಿಗಳಿಗೆ ಧನರಾಜ್ ಧನ್ಯವಾದ ಹೇಳಿದ್ರು. ಈ ಪ್ರೀತಿಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡವನು ನಾನು. ನನಸು ಮಾಡಿದಿರಿ ನೀವು ಎಂದು ಪೋಸ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೊಂದು ನನ್ನಂತಹ ಸಾಮಾನ್ಯರ ಪಾಲಿಗೆ ಮರೆಯಲಾಗದ ಅದ್ಭುತ ಅವಕಾಶ. ಕರ್ನಾಟಕದ ಯಾವುದೋ ಮೂಲೆಯಲ್ಲಿ ಇದ್ದ ನನಗೆ ಈ ವೇದಿಕೆ ದೊರೆತಿದ್ದು ಅದು ನಿಮ್ಮಿಂದ. ಅಂತಹ ದೊಡ್ಡ ವೇದಿಕೆಯಲ್ಲಿ ಎರಡು ವಾರಗಳನ್ನು ಕಳೆದರೂ ಅದು ಜನ್ಮಗಳ ಪುಣ್ಯ. ಅಂಥದ್ರಲ್ಲಿ ನನಗೆ ನೀವು ಬರೋಬ್ಬರಿ ನೂರ ಹತ್ತು ದಿನಗಳನ್ನು ಕಳೆಯುವ ಅವಕಾಶ ನೀಡಿದ್ದೀರಿ. ಅಷ್ಟು ದೊಡ್ಡ ಮನೆಯಲ್ಲಿ ನಾನು ಮಾಡಿದ ತಪ್ಪುಗಳನ್ನು ಕ್ಷಮಿಸಿದ್ದೀರಿ. ನಾನು ಅತ್ತಾಗ ಹೆಗಲಾಗಿ ಜೊತೆಯಾಗಿದ್ದೀರಿ. ನನ್ನ ನಗುವಿನಲ್ಲಿ ನೀವು ಖುಷಿ ಕಂಡೀರಿ. ಅಂದು ಬೊಗಸೆಯಷ್ಟು ಪ್ರೀತಿಯನ್ನು ಬಯಸಿದವನು ನಾನು. ಇಂದು ಆಗಸದಷ್ಟು ವಿಶಾಲವಾದ ಪ್ರೀತಿ, ಬೆಂಬಲ, ಅಭಿಮಾನ ನಿಮ್ಮಿಂದ ದೊರೆತಿದೆ. ಸಹಸ್ರ ಸಹಸ್ರ ಜನ್ಮಗಳನ್ನು ಎತ್ತಿ ಬಂದರೂ ಇದನ್ನು ನಾನು ತೀರಿಸಲು ಅಸಾಧ್ಯ. ಮಾತುಗಳು ಬರಿದಾಗಿವೆ. ನುಡಿ ಗದ್ಗದಿತವಾಗುತ್ತಿದೆ. ನೀವು ಕೊಟ್ಟ ಸಹಕಾರಕ್ಕೆ ಧನ್ಯವಾದ ತುಂಬಾ ಚಿಕ್ಕ ಮಾತು. ಆದರೆ ಅದನ್ನು ಬಿಟ್ಟು ನನ್ನಿಂದ ಏನೂ ಹೇಳಲು ಸಾಧ್ಯವಿಲ್ಲ. ನನ್ನನ್ನು ಪ್ರೀತಿಸಿ ಬೆಂಬಲಿಸಿದ ಕರುನಾಡಿನ ಎಲ್ಲ ನನ್ನ ಮನೆಯವರಿಗೆ ನಿಮ್ಮ ಮನೆ ಮಗನಿಂದ ತುಂಬು ಹೃದಯದ ಅನಂತ ಅನಂತ ಧನ್ಯವಾದಗಳು. ಮುಂದೆಯೂ ನಿಮ್ಮನ್ನು ನಗಿಸುವುದೇ ನನ್ನ ಕಾಯಕ. ನಗು ನಗುತಾ ಬಾಳೋಣ, ನಗುವನ್ನು ಹಂಚೋಣ ಎಂದು ಬರೆದು ಧನರಾಜ್ ಪೋಸ್ಟ್ ಮಾಡಿದ್ರು. ಇದೇ ವೇಳೆ ಸುದೀಪ್ ಹಗ್ ಮಾಡಿದ ಫೋಟೋವನ್ನು ಕೂಡ ಧನರಾಜ್ ಶೇರ್ ಮಾಡಿದ್ರು. ಒಬ್ಬ ಸಾಮಾನ್ಯ ಯೂಟ್ಯೂಬರ್ ಬಿಗ್ ಬಾಸ್ ಮನೆಯಲ್ಲಿ ನೂರಾರು ದಿನಗಳು ಕಳೆಯುವುದು ಸಣ್ಣ ವಿಚಾರವಲ್ಲ. ಕಿಚ್ಚನಿಂದ ಬಿಗ್ ಬಾಸ್ ಜಿಂಕೆ ಎಂದು ಕರೆಸಿಕೊಂಡಿದ್ದ ಧನರಾಜ್ ತಮ್ಮ ಆಟವನ್ನು ಅಚ್ಚುಕಟ್ಟಾಗಿಯೇ ಆಡಿದ್ರು. ಹನುಮಂತು ಜೊತೆ ದೋಸ್ತಿ ಮಾಡಿಕೊಂಡ ಧನರಾಜ್ ಪ್ರೇಕ್ಷಕರಿಗೆ ಒಳ್ಳೆಯ ಮನರಂಜನೆ ನೀಡಿದ್ರು. ಹನುಮಂತ ಧನರಾಜ್ ದೋಸ್ತಿ ಅಭಿಮಾನಿಗಳಿಗೂ ಇಷ್ಟವಾಗಿತ್ತು.